ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿ ಅಲ್ಲಿ ಲಭ್ಯ ಇದೆ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇರೋರಿಗೆ ಜನವರಿ 1ನೇ ತಾರೀಕಿಂದ ಮಾರ್ಚ್ 31ನೇ ತಾರೀಕುವರೆಗೆ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಮಾಕ್ ಟೆಸ್ಟ್ ಇದೆ. ಸಮರ್ಥ ಅಕಾಡೆಮಿನ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಅದರ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ ಸಾಮಾನ್ಯ ಕನ್ನಡ ಬ್ಯಾಚ್ ನಂಬರ್ 2 ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗಲ್ಲಿ ಲಭ್ಯ ಇದೆ. ಕೇರಳ ರಾಜ್ಯದಲ್ಲಿ ನಡೆದಂಥ KSET ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. 111 ಪ್ರಶ್ನೆಗಳವರೆಗೆ ಮುಗ್ದಿತ್ತು. 112ರಿಂದ 120ನೇ ಪ್ರಶ್ನೆವರೆಗೆ ಇವತ್ತು ನಾನು ವಿಶ್ಲೇಷಣೆಗೆ ಒಳಪಡಿಸ್ತೇನೆ. ಈ question paper 2022 July Kerala state KSET question paper 24/7/2022 exam ನಡೆದಿದ್ದು. ಅಫಿಷಿಯಲ್ ಕೀ ಆನ್ಸರ್ನ ನಾನಿಲ್ಲೇ ನಿಮಗೆ ಡಿಸ್ಪ್ಲೇ ಇಟ್ಟಿದ್ದೀನಿ. ಇಲ್ಲಿ ಕ್ವಶನ್ ಪೇಪರ್ ಇದೆ. ಇದನ್ನೆಲ್ಲ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಈ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಕ್ವಶನ್ ನಂಬರ್ 112, ಕನಕದಾಸರ ಮೋಹನ ತರಂಗಿಣಿಯ ಛಂದಸ್ಸು. ಸಾಂಗತ್ಯ, ತ್ರಿಪದಿ, ಷಟ್ಪದಿ, ಚೌಪದಿ. ಕನಕದಾಸರ ಮೋಹನ ತರಂಗಿಣಿ ಕೃತಿ ಸಾಂಗತ್ಯದಲ್ಲಿ ರಚನೆ ಆಗಿರುವಂಥದ್ದು. 113, ರಸಪ್ರತೀತಿಯಲ್ಲಿ, ರಸಪ್ರತೀತಿಯಾಗುವಲ್ಲಿ ಅಥವಾ ರಸಾನುಭವದಲ್ಲಿ ಅಥವಾ ರಸವನ್ನು ಅನುಭವಿಸುವಲ್ಲಿ ಅಥವಾ ರಸಾಸ್ವಾದನೆಯಲ್ಲಿ ಅಥವಾ ರಸದ ಆಸ್ವಾದನೆಯಲ್ಲಿ, ಈ ಥರ ಬೇರೆ ಬೇರೆ ವರ್ಡ್ಗಳು ಬರ್ತವೆ. ರಸಾಸ್ವಾದನೆ ಅಂದರೆ ಸಂತೋಷವನ್ನು ಪಡುವಂಥ ಸಂದರ್ಭದಲ್ಲಿ, ಅಂದರೆ ನಾನು ನಿಮಗೆ ಸರಳವಾಗಿ ಗೊತ್ತಾಗಲಿ ಅಂತ ಸಂತೋಷ ಅನ್ನುವಂಥ ವರ್ಡನ್ನ ಯೂಸ್ ಮಾಡ್ತಾ ಇದ್ದೀನಿ ಸಾಮಾನ್ಯ ಕನ್ನಡದ ಅಭ್ಯರ್ಥಿಗಳಿಗೆ. ಭಾರತೀಯ ಕಾವ್ಯಮೀಮಾಂಸೆ ಓದೋರಿಗೆ ರಸಾನುಭವ ಅಂದ್ರೆ ಗೊತ್ತಾಗುತ್ತೆ. ಇಲ್ಲಿ ಯಾರಾದರೂ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇರೋರಿಗೆ ರಸಾನುಭವ ಅಂದ್ರೇನು, ರಸಪ್ರತೀತಿ ಅಂದರೆ ಸಂತೋಷ ಅಂತ ಅರ್ಥ ಮಾಡ್ಕೊಳ್ಳಿ. ಅದಕ್ಕಿಂತ ಉನ್ನತವಾದದ್ದು ರಸಾನುಭವ. ರಸಾನುಭವ ಉಂಟಾಗುವಲ್ಲಿ ಅಡ್ಡಿಯನ್ನು ಉಂಟು ಮಾಡುವಂಥವು ಸಪ್ತವಿಘ್ನಗಳು. ಒಂದು ಕೃತಿಯನ್ನ ಅಥವಾ ಒಂದು ನಾಟಕವನ್ನ, ಕೃತಿಯನ್ನ ಓದಿ ನಾಟಕವನ್ನ ನೋಡಿ ಅನುಭವಿಸ್ಬೇಕಾದ್ರೆ, ರಸಾನುಭವ ಆಗ್ಬೇಕಾದ್ರೆ ಹಲವಾರು ಅಡೆತಡೆಗಳು ಉಂಟಾಗ್ತವೆ. ಅದ್ರ ಬಗ್ಗೆ ಭಾರತೀಯ ಕಾವ್ಯಮೀಮಾಂಸೆನಲ್ಲಿ ಭರತನ ರಸಸೂತ್ರ, ಭರತನ ಕೃತಿ ನಾಟ್ಯಶಾಸ್ತ್ರ, ಅಲ್ಲಿ ರಸಸೂತ್ರ ಬರುತ್ತೆ. ವಿಭಾವ, ಅನುಭಾವ, ವ್ಯಭಿಚಾರ, ಸಂಯೋಗ, ರಸ ನಿಷ್ಪತ್ತಿ. ಅದ್ರ ಮೇಲೆ ರಸ ನಿಷ್ಪತ್ತಿ ಹೇಗಾಗುತ್ತೆ, ಯಾರಲ್ಲಾಗುತ್ತೆ ಅಂತ ಸಾಕಷ್ಟು ಚರ್ಚೆಗಳು ನಡೀತವೆ. ಭಟ್ಟನಾಯಕ, ಭಟ್ಟಲೊಲ್ಲಟ, ಅಭಿನವ ಗುಪ್ತ, ಶ್ರೀಶಂಕುಕ ಇವ್ರದೆಲ್ಲ ಚರ್ಚೆ ಬರುತ್ತೆ. ಅದರಲ್ಲಿ ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಒಂದು ಸಪ್ತವಿಘ್ನಗಳು ಯಾರ್ದು ಅಂತ, ಅದು ಅಭಿನವ ಗುಪ್ತ. ಇನ್ನೊಂದು ಚಿತ್ರತುರಗ ನ್ಯಾಯ ಅಂತ ನೋಟ್ ಮಾಡ್ಕೊಳ್ಳಿ. ಚಿತ್ರತುರಗ ನ್ಯಾಯ, ನಿಮಗೆ ಚಿತ್ರತುರಗ ನ್ಯಾಯ ಯಾರ ಪರಿಕಲ್ಪನೆ ಅಥವಾ ರಸಪ್ರತೀತಿ ಉಂಟಾಗುವಲ್ಲಿ ರಸಾನುಭವದ ಸಂದರ್ಭದಲ್ಲಿ ಅಥವಾ ರಸಸೂತ್ರದ ವ್ಯಾಖ್ಯಾನದ ಸಂದರ್ಭದಲ್ಲಿ ಚಿತ್ರತುರಗ ನ್ಯಾಯ ಪರಿಕಲ್ಪನೆಯನ್ನ ಹೇಳಿದವರು, ಈ ಥರ ಎಲ್ಲ ಪ್ರಶ್ನೆ ಮಾಡ್ತಾರೆ. ನೀವು ಚಿತ್ರತುರಗ ನ್ಯಾಯ ಶ್ರೀ ಶಂಕುಕ ಅಂತ ನೋಟ್ ಮಾಡ್ಕೊಳ್ಳಿ. ಸಾಧಾರಣೀಕರಣ ಭಟ್ಟ ನಾಯಕ ಅಂತ ನೋಟ್ ಮಾಡ್ಕೊಳ್ಳಿ. ಸಾಧಾರಣೀಕರಣ ಭಟ್ಟನಾಯಕ. 7 ರೀತಿಯ ವಿಘ್ನಗಳು ಅಂದ್ರೆ 7 ವಿಘ್ನಗಳು ನಮ್ಮನ್ನ ಕಾಡ್ತವೆ. ಆ ವಿಘ್ನಗಳನ್ನ ನಾವು ಕಳ್ಕೊಂಡ್ರೆ ಅಥವಾ ನಮ್ಮ ಮನಸ್ಸಿಗೆ ಬರ್ದೇ ಇರೋ ರೀತಿ ನೋಡ್ಕೊಂಡ್ರೆ ಅಥವಾ ಬಂದಂತ ಸಂದರ್ಭದಲ್ಲಿ ಅವನ್ನ ಹೊರ ಹಾಕಿದ್ರೆ ನಾವು ರಸಾನುಭವವನ್ನ ಪಡಿಬಹುದು ಅಂತ ಅಭಿನವ ಗುಪ್ತನ ವಿಚಾರ. ಅಭಿನವ ಗುಪ್ತನ ಕೃತಿ ಅಭಿನವ ಭಾರತಿ, ಭರತನ ನಾಟ್ಯಶಾಸ್ತ್ರದ ಮೇಲೆ ಬರೆದಂತ ವ್ಯಾಖ್ಯಾನ ಗ್ರಂಥ. ಅಭಿನವ ಗುಪ್ತನ ಇನ್ನೊಂದು ಕೃತಿ ಧ್ವನ್ಯಾಲೋಕ ಲೋಚನ. ಧ್ವನ್ಯಾಲೋಕ ಆನಂದವರ್ಧನ ಕೃತಿ. ಆನಂದವರ್ಧನ ಧ್ವನ್ಯಾಲೋಕ ಕೃತಿಗೆ ಬರೆದಂಥ ವ್ಯಾಖ್ಯಾನ ಗ್ರಂಥ ಧ್ವನ್ಯಾಲೋಕ ಲೋಚನ. ಇವೆರಡನ್ನೂ ಒಂದೇ ಕಡೆ ನೋಟ್ ಮಾಡ್ಕೊಳ್ಳಿ. ಆನಂದವರ್ಧನ ಧ್ವನ್ಯಾಲೋಕ, ಅಭಿನವ ಗುಪ್ತ ಧ್ವನ್ಯಾಲೋಕ ಲೋಚನ. ನಾಟ್ಯಶಾಸ್ತ್ರ ಭರತ, ಅಭಿನವ ಭಾರತಿ ಅಭಿನವ ಗುಪ್ತ. ಭಟ್ಟನಾಯಕ ಸಾಧಾರಣೀಕರಣ, ಶ್ರೀಶಂಕುಕ ಚಿತ್ರತುರಗ ನ್ಯಾಯ, ಅಭಿನವ ಗುಪ್ತ ಸಪ್ತವಿಘ್ನಗಳು. ಅದ್ರ ಜೊತೆ ಈ ಭಾರತೀಯ ಕಾವ್ಯಮೀಮಾಂಸೆ ಇನ್ನೊಂದು ಪ್ರಶ್ನೆ ಕೇಳ್ತಿರ್ತಾರೆ. ಭಟ್ಟನಾಯಕನ ಸಾಧಾರಣೀಕರಣ ಪಾಶ್ಚಾತ್ಯರ ಯಾವ ವಿಚಾರದ ಜೊತೆ ಹೋಲಿಕೆ ಆಗುತ್ತೆ ಅಂತ. ಮಾನಸಿಕ ದೂರ ಅಥವಾ ಸೈಕಿಕಲ್ ಡಿಸ್ಟೆನ್ಸ್. ಎಡ್ವರ್ಡ್ ಬುಲೋನ ಸೈಕಿಕಲ್ ಡಿಸ್ಟೆನ್ಸ್, ಕನ್ನಡದಲ್ಲಿ ನಾವು ಅದನ್ನು ಮಾನಸಿಕ ದೂರ ಅಂತ ಗುರುತಿಸ್ತೀವಿ. ಆ ಮಾನಸಿಕ ದೂರ ಭಟ್ಟನಾಯಕನ ಸಾಧಾರಣೀಕರಣ, ಇವೆರಡೂ ಹೋಲಿಕೆ ಆಗುವಂಥವು. ನೆಕ್ಸ್ಟ್ 114ನೇ ಪ್ರಶ್ನೆ, ಆರ್ ಕಿಟಲ್, ರೇ ಕಿಟಲ್ ಅಂತ ಇದೆ, ಇಲ್ಲಿ ಆರ್ ಕಿಟಲ್ ಅಂತ, Reverend F Kittel, Kittel, R Kittel, R F Kittel, ಈ ಥರ ಎಲ್ಲ ಇರುತ್ತೆ ಪ್ರಶ್ನೆ ಪತ್ರಿಕೆಯಲ್ಲಿ. ಸಂಪಾದಿಸಿದ ಗ್ರಂಥಗಳು, ಗ್ರಂಥ ಸಂಪಾದನೆ ಮಾಡಿದಂಥ ಕೃತಿಗಳು, ಹಸ್ತಪ್ರತಿಗಳನ್ನು ತಗೊಂಡು ಅವುಗಳನ್ನು ಓದಿ ಪರಿಷ್ಕರಣೆಗೆ ಒಳಪಡಿಸಿ ತಿದ್ದಿ ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡುವಂಥದ್ದು ಗ್ರಂಥ ಸಂಪಾದನೆ. ಮತ್ತು ನಾನಿಲ್ಲಿ ಯಾವುದೇ ವಿಚಾರ ಹೇಳ್ತಾ ಇದ್ರು ಸಾಮಾನ್ಯ ಕನ್ನಡವನ್ನು ಗಮನದಲ್ಲಿಟ್ಕೊಂಡು ಹೇಳ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಂದು ಈಗ ಗ್ರಂಥ ಸಂಪಾದನೆ ಅಂದ್ರೆ ಏನು ಅಂತ ಸರಳವಾಗಿ ಹೇಳೋಕೆ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಶಬ್ದಮಣಿ ದರ್ಪಣ, ಪಂಪರಾಮಾಯಣ, ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಪಂಪರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ ನಾಗಚಂದ್ರಂದು. ಕರ್ನಾಟಕ ಭಾಷಾಭೂಷಣ ಎರಡನೇ ನಾಗವರ್ಮ ಕನ್ನಡ ವ್ಯಾಕರಣವನ್ನು ಸಂಸ್ಕೃತ ಸೂತ್ರ ಪದ್ಧತಿಗೆ ಅನುಗುಣವಾಗಿ ಹೇಳಿದಂಥ ಕೃತಿ. ಛಂದೋಂಬುದಿ ಒಂದನೇ ನಾಗವರ್ಮ ಕನ್ನಡದ ಮೊದಲ ಛಂದೋಗ್ರಂಥ. ಈ ನಾಲ್ಕು ಕೃತಿಗಳಲ್ಲಿ ರೆವರೆಂಡ್ ಎಫ್ ಕಿಟಲ್ ಅವರು ಸಂಪಾದನೆ ಮಾಡಿದ್ದು ಯಾವುದು ಅಂತ. ಒಂದು ಕೇಶಿರಾಜನ ಶಬ್ದಮಣಿ ದರ್ಪಣ. ಕಿಟಲ್ ಅವರಿಗಿಂತ ಮುಂಚೆನೆ ಜೆ ಗ್ಯಾರೆಟ್ ಅನ್ನುವಂಥ ವಿದ್ವಾಂಸರು ಗ್ರಂಥ ಸಂಪಾದನೆ ಮಾಡಿರ್ತಾರೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಮೊದಲು ಸಂಪಾದನೆ ಮಾಡಿದವರು ಜೆ ಗ್ಯಾರೆಟ್. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಶಾಸ್ತ್ರೀಯವಾಗಿ ಮೊದಲು ಮಾಡಿದವರು ರೆವರೆಂಡ್ ಎಫ್ ಕಿಟಲ್. ಇದು ಒಂದು ಅಂತ ಗೊತ್ತಾದ ತಕ್ಷಣ ಇಲ್ಲಿ ಆಪ್ಷನ್ಗಳನ್ನ ನೀವು ರಿಮೂವ್ ಮಾಡ್ಕೋಬಹುದು. 3 ಮತ್ತು 4, 2 ಮತ್ತು 3. ನಿಮಗೆ ನೆಗೆಟಿವ್ ಇದ್ದಾಗ ಎರಡು ಉತ್ತರ ಅಲ್ಲ ಅಂತ ಗೊತ್ತಾದ್ರೆ ಇನ್ನೆರಡು ಉಳ್ಕೊಳ್ತಾವಲ್ಲ, ಆ ಎರಡರಲ್ಲಿ ನೀವು ಪರ್ಫೆಕ್ಟಾಗಿ ಗೊತ್ತಿಲ್ಲ ಅಂದ್ರೆ ನೀವು ಬರೆದು ಬಿಡಿ. ಇಲ್ಲಿ 1 2 ಮತ್ತು 1 4 ಅಂತ ಇದೆ. ಕರ್ನಾಟಕ ಭಾಷಾಭೂಷಣ BL rice ಅವ್ರು ಸಂಪಾದನೆ ಮಾಡ್ತಾರೆ. ಉತ್ತರ 1 ಮತ್ತು 4, 114 ಸಿ. ಶಬ್ದಮಣಿ ದರ್ಪಣ ಛಂದೋಂಬುದಿ ಇಲ್ಲಿರೋ ಉತ್ತರಗಳಲ್ಲಿ. ಕರ್ನಾಟಕ ಭಾಷಾಭೂಷಣ BL rice ಅಂತ ನೋಟ್ ಮಾಡ್ಕೊಳ್ಳಿ. 115 ಪ್ರಾಚೀನ ವೈಯಾಕರಣರು, ಪ್ರಾಚೀನ ವ್ಯಾಕರಣಕಾರರು ಗುರುತಿಸಿರುವ ದೇಶೀಯ ಅಕ್ಷರಗಳು. ಇಲ್ಲಿ ಕೇಶಿರಾಜ ಅಂತನೂ ನೋಟ್. ಕೇಶಿರಾಜನ ಪ್ರಕಾರ ದೇಶೀಯ ಅಕ್ಷರಗಳು ಎಷ್ಟು? 5. ಅವು ಯಾವ್ಯಾವುದು? ಇದು ಸ್ವಲ್ಪ ಗೊಂದಲ ಆಗುತ್ತೆ, ಪರ್ಫೆಕ್ಟಾಗಿ ನೀವು ಓದ್ಕೊಳ್ಳಿ. ನಿಮಗೆ ಪರ್ಫೆಕ್ಟಾಗಿ ನೀವು ಗುರುಸ್ಬೇಕು ಅಂದರೆ ಈ ರಾ ಇದು ಶಕಟರೇಫೆ, ಇದು ಳ ರಳ, ಎ ಓ ಶಕಟರೇಫೆ, ರಳ ಕುಳ, ಇವು ದೇಶೀಯ ಅಕ್ಷರಗಳು. ಸಂಸ್ಕೃತ ವರ್ಣಮಾಲೆಯಲ್ಲಿ ಇಲ್ಲದೆ ಇರ್ತಕ್ಕಂಥವು, ಕನ್ನಡದಲ್ಲಿ ಮಾತ್ರ ಇರುವಂಥವು ದೇಶೀಯ ಅಕ್ಷರಗಳು. ಇದು ವೆರಿ ಇಂಪಾರ್ಟೆಂಟ್ ಅಂತ ನೋಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಸಲ ಈ ಪ್ರಶ್ನೆನ ಕೇಳ್ತಿರ್ತಾರೆ. 5-5 ಕೊಟ್ಟು 4 ಆಪ್ಷನ್ ಒಂದೇ ಒಂದು ಚೇಂಜ್ ಮಾಡಿಬಿಡ್ತಾರೆ. ಇದು ಶಕಟರೇಫೆ, ಇದು ರಳ.
116. ಇವು ಷಟ್ಪದಿ ಛಂದಸ್ಸಿನಲ್ಲಿರುವ ಕಾವ್ಯಗಳು. ಪ್ರಭುಲಿಂಗ ಲೀಲೆ, ಭರತೇಶ ವೈಭವ, ಧರ್ಮಾಮೃತ, ತೊರವೆ ರಾಮಾಯಣ. ಷಟ್ಪದಿ ಛಂದಸ್ಸಿನಲ್ಲಿರುವಂಥ ಕೃತಿಗಳು. ಭರತೇಶ ವೈಭವ ಸಾಂಗತ್ಯ ಇಲ್ಲಿ ಎರಡನೇದಲ್ಲ ಅಂತ ಗೊತ್ತಾದರೆ ಇನ್ನು ಈ ಥರ ಆಪ್ಷನ್ಗಳೆಲ್ಲ ನೀವು ಬಿಟ್ಬಿಡ್ಬೋದು. ಎ ಮತ್ತು ಬಿ 1 4 1 3. ನಯಸೇನನ ಧರ್ಮಾಮೃತ ಚಂಪು. ನೀವು ನಯಸೇನನ ಕಾಲ ಗೊತ್ತಾದರೆ ಆ ಸಂದರ್ಭದಲ್ಲಿ ಷಟ್ಪದಿ, ಏಕೆಂದರೆ ರಾಘವಾಂಕನ ನಂತರ ಷಟ್ಪದಿ ಕೃತಿಗಳು ರಚನೆ ಆಗೋದು. ರಾಘವಾಂಕನಿಗಿಂತ ಮುಂಚೆನೇ ನಯಸೇನ ಬರ್ತಾನೆ, ಧರ್ಮಾಮೃತ. ಒಂದು ವೇಳೆ ನಿಮಗೇನಾದ್ರು ಎಕ್ಸಾಮಲ್ಲಿ ಗೊತ್ತಿಲ್ಲ ಅಂದರೆ ಆ ಥರನೂ ಕೆಲವೊಂದು ಗೆಸ್ ಮಾಡ್ಕೋಬೋದು. ಚಾಮರಸನ ಪ್ರಭುಲಿಂಗ ಲೀಲೆ, ತೊರವೆ ರಾಮಾಯಣ ಇವೆರಡು ಷಟ್ಪದಿ ಕೃತಿಗಳು. 117 ಹಳಗನ್ನಡ ಸಾಲು ಕೊಟ್ಟಿದ್ದಾರೆ, ಇದು ಯಾವ ಕೃತಿದು ಅಂತ. ಶಾಂತಿ ಪುರಾಣ, ರಾಮಚಂದ್ರ ಚರಿತ ಪುರಾಣ, ಪಂಪ ಭಾರತ, ಗದಾಯುದ್ಧ. ಶಾಂತಿ ಪುರಾಣ ಪನ್ನ, ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ ನಾಗಚಂದ್ರ, ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯ ರನ್ನ, ಪಂಪ ಭಾರತ ಪಂಪ, ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ. ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಈ ಥರ ಏನಾದ್ರು ಪ್ರಶ್ನೆಗಳನ್ನ ಕೊಟ್ಟರೆ ನೀವು ಗೊತ್ತಿಲ್ಲ ಅಂದರೆ ಬಿಟ್ಬಿಡಿ, ಇವೆಲ್ಲ ಗೆಸ್ ಮಾಡಿ ಬರೆಯೋಕ್ಕೆ ಹೋಗಬೇಡಿ. ಕಾರಣ ಏನು ಅಂತ ಹೇಳಿದ್ರೆ ಇವೆಲ್ಲ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ನಾನು ಹೇಳ್ತಾ ಇರೋದು ಗ್ರೂಪ್ ಸಿ ಎಕ್ಸಾಮ್ಸ್ಗಳಲ್ಲಿ. ಪಂಪ ಭಾರತ. 118 ಯಾವುದು ಹೊಂದಾಣಿಕೆ ಆಗುತ್ತೆ ಅಂತ ಛಂದಸ್ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಶಾರ್ದೂಲ ವಿಕ್ರೀಡಿತ ಮಾತ್ರ ಛಂದಸ್ಸಲ್ಲ, ಇದು ಅಕ್ಷರ ಛಂದಸ್ಸು ಅಥವಾ ವರ್ಣ ಛಂದಸ್ಸು. ಕಂದ ವರ್ಣ ಅಂದರೆ ಅಕ್ಷರ ಛಂದಸ್ಸಲ್ಲ, ಇದು ಮಾತ್ರ ಛಂದಸ್ಸು. ಯತಿ ಅಂತ್ಯಪ್ರಾಸ, ಇದು ತಪ್ಪಿದೆ. ಏಳೆ ಅಂಶಗಣ ಛಂದಸ್ಸು ಕರೆಕ್ಟ್ ಇದೆ. 118 ಡಿ. ಕನ್ನಡ ಕವಿಗಳು ಬಳಸಿದ ಅತಿ ಚಿಕ್ಕ ಛಂದಸ್ಸು ಅಂದರೆ ಅದು ಏಳೆ.
119, ಭಾಷೆಯಲ್ಲಿ ತಲೆದೋರುವ ಧ್ವನಿ ವ್ಯತ್ಯಾಸಗಳಲ್ಲಿ ಇದು ಒಂದು. ಅರ್ಥ ವಿಕಾಸ, ಸ್ವರ ಪ್ರಾರಂಭ, ಅರ್ಥ ಸಂಕೋಚ, ಸೌಮ್ಯೋಕ್ತಿ. ಸೌಮ್ಯ ಉಕ್ತಿ. ಅರ್ಥ ವ್ಯತ್ಯಾಸ ಮತ್ತೆ ಧ್ವನಿ ವ್ಯತ್ಯಾಸ ಅಂತ ಬರುತ್ತೆ. ಹಳಗನ್ನಡದಲ್ಲಿ ತಂದೆ, ಸಾರಿ, ಅಮ್ಮ ಅಂದ್ರೆ ತಂದೆ, ಹೊಸಗನ್ನಡದಲ್ಲಿ ಅಮ್ಮ ಅಂದ್ರೆ ತಾಯಿ. ಇದು ಅರ್ಥದಲ್ಲಿ ಆಗಿರುವಂಥ ವ್ಯತ್ಯಾಸ, ಅರ್ಥದಲ್ಲಿ ಆಗಿರುವಂಥ ವ್ಯತ್ಯಾಸ. ಆದರೆ ಅಸಗ, ಅಗಸ ಈ ರೀತಿ ವ್ಯತ್ಯಾಸಗಳಾಗ್ತಾವಲ್ಲ, ಇವು ಅರ್ಥದಲ್ಲಿ ಏನು ವ್ಯತ್ಯಾಸ ಆಗಿಲ್ಲ. ಇವು ಧ್ವನಿ, ಧ್ವನಿ ಅಂದರೆ ಅಕ್ಷರಗಳಲ್ಲಿ ಆಗುವಂಥ ವ್ಯತ್ಯಾಸ. ಎರಡು ರೀತಿ ಬರುತ್ತೆ. ಇಲ್ಲಿ ಧ್ವನಿ ವ್ಯತ್ಯಾಸದಲ್ಲಿ ಸುಮಾರು ಬಗೆ ಬರ್ತವೆ, ಅರ್ಥ ವ್ಯತ್ಯಾಸದಲ್ಲಿ ಸುಮಾರು ಬಗೆ ಬರ್ತವೆ. ಧ್ವನಿ ವ್ಯತ್ಯಾಸಗಳಲ್ಲಿ ಒಂದು ಯಾವುದು ಅಂತ, ಅದು ಸ್ವರ ಪ್ರಾರಂಭ. ಅರ್ಥ ವಿಕಾಸ ಅರ್ಥ ವ್ಯತ್ಯಾಸದಲ್ಲಿ ಬರುತ್ತೆ, ಅರ್ಥ ಸಂಕೋಚ ಅರ್ಥ ವ್ಯತ್ಯಾಸದಲ್ಲಿ ಬರುತ್ತೆ, ಸೌಮ್ಯೋಕ್ತಿ ಅರ್ಥ ವ್ಯತ್ಯಾಸದಲ್ಲಿ ಬರುತ್ತೆ, ಸ್ವರ ಪ್ರಾರಂಭ ಆಗೋದು ಧ್ವನಿ ವ್ಯತ್ಯಾಸದಲ್ಲಿ ಬರುವಂಥದ್ದು. 120ನೇ ಪ್ರಶ್ನೆ, ಜಿ ಶಂ ಪರಮಶಿವಯ್ಯ ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡಿದಂಥ ವಿದ್ವಾಂಸರು. ಅವ್ರ ಕೃತಿ ಯಾವುದು? ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು, ಕರ್ನಾಟಕದ ಜನಪದ ಕಥೆಗಳು, ಗ್ರಾಮದೇವತೆ ಮಾರಮ್ಮ, ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ. ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು, ಇದು ಇವರ ಸಂಶೋಧನಾ ಮಹಾಪ್ರಬಂಧ, PhD thesis. Okay, ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ನಿಮಗೆ ಇಷ್ಟ ಆಗ್ತಾಯಿದೆ, ಉಪಯೋಗ ಆಗ್ತಾಯಿದೆ ಅಂದರೆ ಬೇರೆಯವ್ರಿಗೆಲ್ರಿಗೂ ಶೇರ್ ಮಾಡಿ. ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ ಇಲ್ಲೆಲ್ಲ. ನನ್ನ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯಿನ್ ಆದರೆ ನಾನು ಕ್ಲಾಸ್ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಮೆಸೇಜ್ ಹಾಕ್ತೀನಿ. ಸಾಮಾನ್ಯವಾಗಿ ರಾತ್ರಿ 9 ಗಂಟೆಗಿರುತ್ತೆ, ಕೆಲವೊಂದು ಸರಿ ಬೆಳಿಗ್ಗೆ, ಕೆಲವೊಂದು ಸರಿ 9:30ಗೆ ಈ ರೀತಿ ತರಗತಿಗಳನ್ನ ಮಾಡ್ತಿರ್ತೀನಿ. ಎಲ್ಲರೂ ಲೈವಿಗೆ ಬನ್ನಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ನ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನೋ ಟ್ಯಾಗ್ಲೈನ್ ಇದೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ.